ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗಳಿಗೆ ನೇರ ನುಡಿ ದಿವ್ಯ ಉತ್ತರ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ನಮ್ಮ ಈ ನೇರ ನುಡಿ ದಿವ್ಯ ಉತ್ತರ ಕಾರ್ಯಕ್ರಮದಲ್ಲಿ ಸಾಮಾನ್ಯ ಜನರ ಧಾರ್ಮಿಕ ಗೊಂದಲಗಳಿಗೆ ಉತ್ತರವನ್ನು ನೀಡುವ ದಿಸೆಯಲ್ಲಿ ನಮ್ಮೊಂದಿಗಿದ್ದಾರೆ ಶ್ರೀಯುತ ಇ ಕೃಷ್ಣಪ್ಪನವರು, ಶ್ರೀ ಬಸವ ವಾಹಿನಿಯ ನಿರ್ದೇಶಕರು ಹಾಗೂ ಬಸವ ತತ್ವದ ಅನುಯಾಯಿಗಳು ಮತ್ತು ಪಾಲಕರು. ಸರ್, ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ ಸುಸ್ವಾಗತ ಸುಸ್ವಾಗತ.
ಶರಣು ಶರಣಾರ್ಥಿ.
ಸರ್, ನಮಗೆ ಶ್ರೀ ಸಾಮಾನ್ಯನಿಗೆ, ಒಬ್ಬ ಸಾಮಾನ್ಯ ವ್ಯಕ್ತಿಗೆ ಧಾರ್ಮಿಕ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಬಸವ ತತ್ವವನ್ನು ಪಾಲನೆ ಮಾಡುವ ದಿಸೆಗೆ ಸಂಬಂಧಪಟ್ಟಂತೆ ಅನೇಕ ಗೊಂದಲಗಳು ಉಂಟಾಗಿವೆ. ಆ ಗೊಂದಲಗಳಿಗೆ ನಿಮ್ಮಿಂದ ನಾವು ಕಳೆದ ಸಂಚಿಕೆಯಿಂದ ಉತ್ತರವನ್ನು ಪಡಿತಾ ಬಂದಿದ್ದೀವಿ. ಅದರ ಮುಂದುವರಿದ ಭಾಗವಾಗಿ ನಾವು ಇವತ್ತು ಕೆಲವು ಗೊಂದಲವನ್ನು ನಿಮ್ಮೊಂದಿಗೆ ಇಡ್ತಾ ಇದ್ದೀವಿ. ತಾವು ಉತ್ತರವನ್ನು ಕೊಡಬೇಕು ಅಂತ ನಿರೀಕ್ಷೆ ಮಾಡ್ತೀವಿ. ಮೊದಲನೇದಾಗಿ, ಆಧ್ಯಾತ್ಮಿಕ ಮತ್ತು ಸಾಮಾನ್ಯ ಜೀವನದ ಕಾಳಜಿಗಳನ್ನು ಬಹಿರಂಗವಾಗಿ ಚರ್ಚಿಸಲು ಬಸವ ತತ್ವ ಹೇಗೆ ಒಂದು ಕಾರಣವಾಗಿದೆ ಅಂತ. ಅಂದರೆ ಆಧ್ಯಾತ್ಮಿಕ ತತ್ವ ಇರ್ಬೋದು ಅಥವಾ ಸಾಮಾನ್ಯ ಜೀವನದ ಬಗೆಗಿನ ಕಾಳಜಿಗಳು, ಇವೆರಡನ್ನೂ ಕೂಡ ಸಮಪ್ರಮಾಣದಲ್ಲಿ ಚರ್ಚೆ ಮಾಡೋ ದಿಸೆಯಲ್ಲಿ ಬಸವ ತತ್ವ ಹೇಗೆ ನಮಗೆ ಸಹಾಯ ಮಾಡುತ್ತೆ ಅನ್ನೋದು.
12ನೇ ಶತಮಾನದಲ್ಲಿ ಒಬ್ಬ ಸಾಮಾನ್ಯನಿಗೆ ಯಾವ ಸ್ವಾತಂತ್ರ್ಯವೂ ಸಹ ಇರಲಿಲ್ಲ. ಅದರಲ್ಲಂತೂ ಧಾರ್ಮಿಕ ಸ್ವಾತಂತ್ರ್ಯ ಇರಲೇ ಇಲ್ಲ. ಇನ್ನು ವ್ಯಕ್ತಿಗತವಾಗಿ ಅವನ ಜೀವನವನ್ನು, ಅವನ ಒಂದು ಪ್ರೈವೇಟ್ ಲೈಫ್ ಅಂತ ಹೇಳ್ತೀವಲ್ಲ, ಆ ಜೀವನವನ್ನು ನಡೆಸಲಿಕ್ಕೂ ಸಹ ಅವನಿಗೆ ಸ್ವಾತಂತ್ರ್ಯ ಇರಲಿಲ್ಲ. ಮನುಷ್ಯನ ಸಂಪೂರ್ಣ ಸ್ವತಂತ್ರವನ್ನು ಯಾವುದೋ ಒಂದು ಬಲಿತ ಸಮುದಾಯ, ಆ ಬಲಿತಂತಹ ಸಮುದಾಯ ಈ ದಲಿತ ಸಮುದಾಯಗಳನ್ನು ಆಳ್ತಾ ಇತ್ತು. ಅವರಿಗೆ ಯಾವುದೇ ರೀತಿಯ ಸ್ವಾತಂತ್ರ್ಯವನ್ನು ಕೊಟ್ಟಿರಲಿಲ್ಲ. ವ್ಯಕ್ತಿಗತವಾಗಿಯೂ ಕೂಡ ಅವನಿಗೆ ಸ್ವಾತಂತ್ರ್ಯ ಇರಲಿಲ್ಲ, ಧಾರ್ಮಿಕ ಮತ್ತು ಸಾಮಾಜಿಕ ಇರಲೇ ಇಲ್ಲ. ಇನ್ನು ಶೈಕ್ಷಣಿಕ ಮತ್ತು ರಾಜಕೀಯ ಅಂತಕ್ಕಂಥದ್ದು ಕನಸಿನ ಮಾತು, ಅದು ಬೇಡೇ ಬೇಡ, ತಗೊಳ್ಳೋದೇ ಬೇಡ ಅದ. ಇಂತಹ ಒಂದು ಪರಿಸ್ಥಿತಿ, ನಾನು ಕೊಟ್ಟಂತಹ ದೇವರುಗಳನ್ನು ಪೂಜೆ ಮಾಡಬೇಕು, ನಾನು ಹೇಳಿದ ಶಾಸ್ತ್ರಗಳನ್ನು ನೀವು ಒಪ್ಕೊಳ್ಬೇಕು, ನಾನು ಹೇಳಿದಂಥ ನಿಯಮಗಳ ಪ್ರಕಾರವಾಗಿ ನಿಮ್ಮ ಮನೆಗಳಲ್ಲಿ ಮಂಗಳ ಕಾರ್ಯಗಳನ್ನು ಮಾಡಿಕೊಳ್ಬೇಕು, ನಾನು ಹೇಳುವುದೇ ಶುಭ, ನಾನು ಹೇಳದಿರುವುದೇ ಅಶುಭ.
ಶುಭ ಮತ್ತು ಅಶುಭಗಳನ್ನು ತೀರ್ಮಾನ ಮಾಡುವವರು ಒಬ್ಬರಿದ್ದರು. ಅದು ಎಲ್ಲವೂ ಕೂಡ ಧಾರ್ಮಿಕ ಸ್ವಾತಂತ್ರ್ಯ ಅಷ್ಟೇ ಅಲ್ಲ, ಮಾನವನ ಸಂಪೂರ್ಣ ಹಕ್ಕುಗಳ ಹಗರಣ ಆಗಿದ್ದಂತಹ ಕಾಲ ಅದು 12ನೇ ಶತಮಾನದ ಕಾಲಘಟ್ಟ. ಬಸವಣ್ಣನವರು ಅವರು ಒಂದು ಸಂಸ್ಥೆಯ ಅಂದರೆ ಇವರೇ ಮಾಡಿದಂತಹ ಒಂದು ಸಂಸ್ಥೆ ಅನುಭವ ಮಂಟಪ ಅಂತ. ಆ ಅನುಭವ ಮಂಟಪದ ಒಬ್ಬ ರೂವಾರಿಗಳು ಅಂದರೆ ಅಧ್ಯಕ್ಷರು, ಕೇಂದ್ರ ಬಿಂದು. ಜೊತೆಗೆ ಅದೇ ದೇಶ ಅಥವಾ ರಾಜ್ಯ ಅಂದರೆ ಬಿಜ್ಜಳನ ಒಂದು ರಾಜ್ಯ ಇದ್ದಂಥದ್ದದು. ಬಿಜ್ಜಳನ ರಾಜ್ಯದಲ್ಲಿ ಅವರು ಪ್ರಧಾನಮಂತ್ರಿಗಳಾಗಿದ್ದರು.
ಹೌದು, BASAVANNA.
ಅವರು ಜನರ ಶೋಷಣೆಯನ್ನು ಮತ್ತು ಜನರಿಗೆ ಇದ್ದಂತಹ ಕಟ್ಟುಪಾಡುಗಳನ್ನು, ಅವರ ಮೇಲೆ ಬಲವಂತವಾಗಿ ಹೇರಿದ್ದಂತಹ ತತ್ವಗಳನ್ನು, ಕಟ್ಟುಪಾಡುಗಳನ್ನು ಅವರು ಸೂಕ್ಷ್ಮವಾಗಿ ಗಮನಿಸ್ತಾರೆ. ಏನು, ಒಂದು ಸಮುದಾಯ ಹೇಳಿದ್ದನ್ನು ಎಲ್ಲರೂ ಪಾಲಿಸಬೇಕು, ಅದು ಒಳ್ಳೇದಿದ್ರೂ ಪಾಲಿಸಬೇಕು, ಕೆಟ್ಟದಿದ್ರೂ ಪಾಲಿಸಬೇಕು. ಅದನ್ನು ಯಾರೂ ಕ್ವಶನ್ ಮಾಡೋಂಗಿಲ್ಲ. ಕ್ವಶನ್ ಮಾಡಿದ್ರೆ ಅವನು ಧರ್ಮದ್ರೋಹಿ, ಕ್ವಶನ್ ಮಾಡಿದ್ರೆ ಅವನು ಧರ್ಮದ್ರೋಹಿ. ಅವನನ್ನು ಬಹಿಷ್ಕಾರ, ಇಂಥ ಒಂದು ಧರ್ಮದ ವಿರುದ್ಧ, ಇಂಥ ಒಂದು ದೇವರ ವಿರುದ್ಧ, ಇಂಥ ಒಂದು ಶಿಷ್ಟಾಚಾರದ ವಿರುದ್ಧವಾಗಿ ಇವನು ಧ್ವನಿ ಎತ್ತಿದ್ದಾನೆ ಅಂತ ಹೇಳಿದ್ರೆ ಅವನಿಗೆ ಬಹಿಷ್ಕಾರ ಹಾಕ್ತಾಯಿದ್ರು. ಈ ಬಹಿಷ್ಕಾರ ಬರೀ ಜನಸಾಮಾನ್ಯ ಅಷ್ಟೇ ಅಲ್ಲ, ಬಸವಣ್ಣನವರನ್ನು ಬಿಟ್ಟಿಲ್ಲ. ಪ್ರಧಾನಮಂತ್ರಿಯಾಗಿದ್ದಂಥ ಬಸವಣ್ಣನವರನ್ನು ಕೂಡ ಈ ಬಹಿಷ್ಕಾರಕ್ಕೆ ಒಳಪಡಿಸಿದ್ರು. ಬಹಿರಂಗ ಬಹಿಷ್ಕಾರವನ್ನು ಪ್ರಧಾನಮಂತ್ರಿಗೂ ಬಿಟ್ಟಿರಲಿಲ್ಲ. ಅಂಥ ಒಂದು ಕಾಲಘಟ್ಟ. ಆ ಕಾಲಘಟ್ಟದಲ್ಲಿ ಮನುಷ್ಯ ತನ್ನನ್ನು ತಾನು ಅಭಿವ್ಯಕ್ತಿಯಾಗಿ ತೋರಿಸ್ಕೊಳ್ಳಿದ್ದಕ್ಕೆ ಆಗದೆ ಒಂದು ಹಿಡಿತದಲ್ಲಿ, ಒಂದು ಕಪಿಮುಷ್ಟಿಯಲ್ಲಿ ಆ ಧಮನಿತರ ಧ್ವನಿಯಾಗಿ ಅವನು ಬಾಳ್ತಾ ಇದ್ದ, ದಮನಗೊಂಡಂಥ ಧ್ವನಿಯಾಗಿ ಬದುಕ್ತಾ ಇದ್ದ.
ಸಾವು
ಅಂಥ ಸಂದರ್ಭದಲ್ಲಿ ಬಸವಣ್ಣನವರು ಒಂದು ಧಾರ್ಮಿಕ ಸ್ವಾತಂತ್ರ್ಯವನ್ನು ಕೊಟ್ಟರು ಅವರಿಗೆ. ಮತ್ತು ಅವರು ಸ್ವಯಂ ಜೀವನವನ್ನು ಕಟ್ಟಿಕೊಳ್ಳುವಂತಹ, ಅವರಿಗೆ ಬೇಕಾದ ರೀತಿಯಲ್ಲಿ ತಮ್ಮ ಬದುಕನ್ನು ಕಟ್ಟಿಕೊಳ್ಳುವಂತಹ ಒಂದು ಸ್ವಾತಂತ್ರ್ಯವನ್ನು ಕೊಟ್ಟರು.
ಕಾಯಕ ತತ್ವ
ಅಂದರೆ ಸ್ವಲ್ಪ ಸ್ವತಂತ್ರವನ್ನು ಕೊಟ್ಟರು ಅವರಿಗೆ.
ಕೊಟ್ಟರು.
ಯಾಕೆ ಅಂದರೆ ಆ ದೇಶದ ಒಬ್ಬ ಪ್ರಧಾನಿ ಕೊಟ್ಟಂತಹ ಈ ಅಮೂಲ್ಯವಾದಂತಹ ಸ್ವಾತಂತ್ರ್ಯಗಳಿದೆಯಲ್ಲ, ಧಾರ್ಮಿಕ ಮತ್ತು ಪ್ರೈವೇಟ್ ಲೈಫ್, ಅವನ ಒಂದು ಸಾಮಾನ್ಯ ಜೀವನವನ್ನು ಕಟ್ಟಿಕೊಳ್ಳುವಂತಹ ಈ ಒಂದು ಸ್ವಾತಂತ್ರ್ಯ ಕೊಟ್ಟಿದ್ದು ಅವರಿಗೆ, ಈ ಗಂಟ್ಲು ಹಿಡ್ಕೊಂಡಿದ್ದವ್ರಿಗೆ, ಉಸಿರು ಆಡಕ್ಕೆ ಆಗ್ತಾಯಿಲ್ಲ, ಆ ರೀತಿ ಗಂಟಲು ಹಿಡ್ಕೊಂಡಿದ್ದಾರೆ ಅಂಥವ್ರಿಗೆ ಒಂದು ಸ್ವಲ್ಪ ರಿಲೀಫ್ ಕೊಟ್ಟಂಗಾಯ್ತು, ಸಿಕ್ತು.
ನಿರಾಳತೆ ಸಿಕ್ತು ಅಂತ ಹೇಳ್ತೀವಿ.
ಹೀಗೆ BASAVANNAವರು ಆವತ್ತಿನ ಒಂದು ಸನ್ನಿವೇಶ, ಬಿಗಿ ವಾತಾವರಣ ಅಥವಾ ಆ ಸಮಾಜದಲ್ಲಿದ್ದಂತಹ ಶೋಷಣೆ ವಾತಾವರಣವನ್ನು ಸ್ವಲ್ಪ ಸಡಿಲಗೊಳಿಸೋದು,
ಉಸಿರುಗಟ್ಟುವ ವಾತಾವರಣವನ್ನು ಅಂದರೆ BASAVANNAವರ ಕಾಲದಲ್ಲಿ ಆಧ್ಯಾತ್ಮಿಕ ಮತ್ತು ಸಾಮಾನ್ಯ ಜೀವನದ ಕಾಳಜಿಗಳನ್ನು ಬಹಿರಂಗವಾಗಿ ಚರ್ಚೆ ಮಾಡೋಕ್ಕೆ ಒಂದು ಸ್ವಾತಂತ್ರ್ಯವನ್ನು ತಂದುಕೊಟ್ರು, ಅವರಿಗೆ ಒಂದು ನಿರಾಳತೆಯನ್ನು ತಂದುಕೊಟ್ರು. ಹಾಗಾಗಿ ಬಸವ ಧರ್ಮ ಒಂದು ಉತ್ತಮವಾದ ಧರ್ಮವಾಗಿ ಚಿಗುರ್ಲಿಕ್ಕೆ ಸಾಧ್ಯ ಆಯಿತು.
ಒಂದು ಚಿಗುರ್ಲಿಕ್ಕೆ ಸ್ಟಾರ್ಟ್ ಆಯಿತು. ಅವರಿಗೆಲ್ಲ ಒಂದು ಕಡೆ ಒಂದು ಆಶಾಭಾವನೆ. ನಾವು ಬಿತ್ತನೆ ಬೀಜ ಹಾಕಿದಾಗ ಇದು ಬರುತ್ತೋ ಬರಲ್ವೋ, ಇದು ಮೊಳಿತದೋ ಮೊಳೆಯಲ್ವೋ ಅಂತ ಇರ್ತೀವಿ.
ಗೊಂದಲ ಇತ್ತು,
ಅದು ಮೇಲೆ ಬಂದು ಎರಡೆಲೆ ಬಿಟ್ಟಾಗ ಎಷ್ಟು ಸಂತೋಷ ಆಗುತ್ತೋ ಹಾಗೆ BASAVANNA ಅನ್ನುವಂತಹ ಪೈರು, BASAVANNA ಅನ್ನುವಂತಹ ಎರಡು ಆ ಪೈರನ್ನು ನೋಡಿದಂತಹ ಜನ, ಓ ಎಲ್ಲೋ ಒಂದು ಕಡೆ ಬದುಕೊಂಡ್ವಪ್ಪ, ನಮಗೆ ಮಾತಾಡಲಿಕ್ಕೊಂದು ಅವಕಾಶ ಸಿಗ್ತಾಯಿತೆ, ಈ ದೇಶದ ಒಬ್ಬ ಪ್ರಧಾನಿ ನಮಗೆ ನಮ್ಮ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಎತ್ತಿಡಿತಾ ಇದ್ದಾನೆ, ನಮಗೂ ಮಾತಾಡಲಿಕ್ಕೆ ಒಂದು ಅವಕಾಶ ಕೊಡ್ತಾ ಇದ್ದಾನೆ ಅನ್ನುವಂತಹ ಒಂದು ಧೈರ್ಯ ಆ ಜನಗಳಲ್ಲಿ ಬರ್ತದೆ.
ಚಿಗುರಿತು ಅಂತ. ಸರ್, ನೀವು 12ನೇ ಶತಮಾನದಲ್ಲಿ ಒಂದು ಬಲಿತ ಸಮುದಾಯ ಅಂತ ಹೇಳಿದ್ರಿ.
ಹೌದು.
ಒಂದು ಬಲಿತ ಸಮುದಾಯ ಉಳಿದ ವರ್ಗಗಳಿಗೆ ತಾನು ಹೇಳಿದ್ದೇ ನಿಯಮ, ತಾನು ಹೇಳಿದ್ದೇ ಸತ್ಯ, ತಾನು ಹೇಳದೇ ಇರೋದೇ ಸುಳ್ಳು ಅನ್ನೋ ಲೆಕ್ಕದಲ್ಲಿ
ಅಲ್ಲ, ಅಲ್ಲಿದ್ದಿದ್ದು ಎರಡೇ ಸಮುದಾಯ, ಒಂದು ಬಲಿತ, ಇನ್ನೊಂದು ದಲಿತ.
ದಲಿತ ಅಂದರೆ ಬಲಿತ ಸಮುದಾಯ ದಲಿತ ಸಮುದಾಯಕ್ಕೆ ತಾನು ಹೇಳಿದ್ದನ್ನು ಮಾಡಬೇಕು ಅನ್ನೋ ಒಂದು ವಿಚಾರದ ಬಗ್ಗೆ ಒತ್ತಡವನ್ನು ತರ್ತಾ ಇತ್ತು ಅಂತ ಹೇಳಿದ್ರಿ.
ಹೌದು.
ಇಲ್ಲಿ ನನಗೆ ಒಂದು ಪ್ರಶ್ನೆ ಬರುತ್ತೆ. ಈಗ ಒಂದು ಬಲಿತ ಸಮುದಾಯಕ್ಕೆ ವಿರುದ್ಧವಾಗಿ ಒಂದೆರಡು ಧರ್ಮಗಳು ಆ ಕಾಲದಲ್ಲಿ ಉದಯವಾದವು ಅನ್ನೋದಕ್ಕೆ ನಾನು ಇತಿಹಾಸದಲ್ಲಿ ಪುರಾವ ಇದೆ. ಒಂದೆರಡು ಧರ್ಮ ಅಂತಂದರೆ ನಾನು ಇವು ಬಸವ ಧರ್ಮಕ್ಕಿಂತ ಮುಂಚಿನ ಧರ್ಮವೋ ಅಥವಾ ಬಸವ ಧರ್ಮದ ನಂತರದ ಧರ್ಮವೋ ಅನ್ನೋ ಗೊಂದಲ ಇದೆ ನನಗೆ.
ಅಲ್ಲ, ಇಲ್ಲ, ಇಲ್ಲಿ ಒಂದು ಅದಕ್ಕೂ ಮುಂಚೆ ಜೈನ ಧರ್ಮ ಇತ್ತು. ಜೈನ ಧರ್ಮ ಆವತ್ತಿನ ಕಾಲಕ್ಕೆ ಆಗಲೇ ಅದು ಸ್ವಲ್ಪ ನಶಿಸುವ ಹಂತದಲ್ಲಿ ಇತ್ತು. ಎಲ್ಲ ಧರ್ಮಗಳನ್ನು ತಿಂದು ಹಾಕಿದ್ದು ಅಂತಂದರೆ ಈ ವೈದಿಕ ಧರ್ಮ. ಯಾಕೆಂದರೆ ವೈದಿಕರು ದೇವರ ಪ್ರತಿನಿಧಿಗಳಾಗ್ಬಿಟ್ರು, ದೇವರ ಪ್ರತಿನಿಧಿಗಳಾಗ್ಬಿಟ್ರು, ದೈವ ಸ್ವರೂಪಿಗಳಾಗ್ಬಿಟ್ರು.
ಸ್ವಯಂ ಸೃಷ್ಟಿ ಅದು
ಅಹಂ ಬ್ರಹ್ಮಾಸ್ಮಿ, ನಾನು ಬ್ರಹ್ಮ, ದೇವರು ಮಂತ್ರಾಧೀನ, ಮಂತ್ರ ಬ್ರಾಹ್ಮಣಾಧೀನ.
ಅಲ್ಲ, ಸ್ವಯಂ ಸೃಷ್ಟಿ ಅವರೇ ಮಾಡ್ಕೊಂಡಿದ್ದಾರೆ ಸೃಷ್ಟಿ ಅದು. ಬ್ರಾಹ್ಮಣಾಧೀನ.
ಸೊ ಈ ರೀತಿ ಒಂದು ಶ್ರೇಷ್ಠತೆ ಬಂದ್ಬಿಡ್ತು. ಬ್ರಾಹ್ಮಣನಲ್ಲದವನು ಇನ್ನು ಉಳಿದಂಥವ್ರು ಎಲ್ಲರೂ ಶೂದ್ರರೇ. ಎರಡೇ ಜಾತಿ, ಒಂದು ಬ್ರಾಹ್ಮಣ, ಬ್ರಾಹ್ಮಣನಿಂದ ಕೆಳಗಡೆ ಬಂದಂಥ ಕ್ಷತ್ರಿಯ, ವೈಶ್ಯ, ಶೂದ್ರ, ಇವೆಲ್ಲ ಒಂದೇ ತಕಡಿ, ಅದೊಂದೇ ಒಂದು ತಕಡಿ. ಈ ರೀತಿ ಆ ಒಂದು ತೂಗಿದಂತಹ ಕಾಲ ಅದು. ಆ ಒಂದು ವೈದಿಕ ವ್ಯವಸ್ಥೆಯನ್ನು ಯಾರೂ ಕೂಡ ಕ್ವಶ್ಚನ್ ಮಾಡೋ ಲೆವೆಲಲ್ಲಿ ಇರಲಿಲ್ಲ.
ದೈವ ಸ್ವರೂಪಿಗಳು ಭೂಸುರರು ಅಂತ ಹೇಳ್ತಾರೆ. ಅದು ಭೂಸುರರು, ಭೂಮಿಯಲ್ಲಿ ವಾಸ ಮಾಡುವಂತಹ ದೇವತೆಗಳು ಅಂತ.
ಹ್ಮ್
ಭೂಸುರರು ಅಂದರೆ ಭೂಮಿಯಲ್ಲಿ ನಮ್ಮೊಂದಿಗೆ ವಾಸ ಮಾಡುವಂತಹ ದೇವತೆಗಳು ಅಭಿಪ್ರಾಯ ಇತ್ತು.
ಅನ್ನೋ ಒಂದು ಅಭಿಪ್ರಾಯ ತಗೊಂಡ್ರು. ಈಗ
ಹೀಗಾಗಿ ಅವರನ್ನು ಪ್ರಶ್ನೆ ಮಾಡುವಂತಹ ಧೈರ್ಯ ಯಾರಿಗೂ ಇರಲಿಲ್ಲ. ಅಂಥ ರಾಜರು ಕೂಡ ಅವರನ್ನೇ ರಾಜ ಗುರುಗಳನ್ನಾಗಿ ಇಟ್ಕೊಂಡು ಅವರ ಮಾರ್ಗದರ್ಶನದಲ್ಲಿ ನಡೀತಾ ಇದ್ರು ರಾಜರೇ.
ಹಾಂ ಹಾಂ
ಇನ್ನು ಸಾಮಾನ್ಯರ ಗತಿ ಏನು?
ಸಾಮಾನ್ಯರಿಗೆ ಸಾಧ್ಯ ಆಗಲಿಲ್ಲ,
ಸಾಧ್ಯನೇ ಇಲ್ಲ. ಅಂಥ ರಾಜ ಯಾರು ರಾಜನಾಗಿ ಪ್ರಜೆಗಳಿಗೆ ರಕ್ಷಣೆ ಕೊಡಬೇಕಾಗಿತ್ತು ಅವನೇ ಆ ವೈದಿಕರ ಗುಲಾಮನಾಗಿ ಅವರ ಆಜ್ಞೆ ಅನುಸಾರವಾಗಿ ಅವರನ್ನೇ ಗುರುಸ್ಥಾನದಲ್ಲಿಟ್ಕೊಂಡು ರಾಜಗುರುಗಳನ್ನಾಗಿ ಇಟ್ಟುಕೊಂಡು ಅವನೇ ಹಂಗೆ ನಡೆಯುವಾಗ ಇನ್ನು ಜನಸಾಮಾನ್ಯರು ಯಾವ ಲೆಕ್ಕ?
ಬರ್ದ ಸಾಧ್ಯ ಇರಲಿಲ್ಲ ಅವಾಗ. ಈಗ ನಾನು ಇನ್ನೂ ಒಂದು ಪ್ರಶ್ನೆ ಹೇಳಬೇಕು ಅಂತಂದರೆ, ನೀವು ಏನು ಹೇಳ್ತಾ ಇದ್ದೀರಾ ಅಂದರೆ ಬೌದ್ಧ ಧರ್ಮ ಇತ್ತು, ಜೈನ ಧರ್ಮ ಬಂತು, ಅವೆಲ್ಲ ನಶಿಸಿ ಹೋದವು ಅಂತ. ನನಗೆ ಒಂದು ಗೊಂದಲ ಏನಪ್ಪ ಅಂತಂದರೆ, ವೈದಿಕ ಧರ್ಮಕ್ಕೆ ದೇವಾನು ದೇವತೆಗಳೇ ಗುರುಗಳ ಸ್ಥಾನದಲ್ಲಿದ್ದರು, ದೇವರ ಸ್ಥಾನದಲ್ಲಿ, ಪೂಜೆ ಸ್ಥಾನದಲ್ಲಿದ್ದರು.
ದೇವ್ರ ಸ್ಥಾನ.
ಅದೇ ರೀತಿ ಜೈನ ಧರ್ಮಕ್ಕೆ, ಬೌದ್ಧ ಧರ್ಮಕ್ಕೆ ಒಂದೊಂದು ಗುರುಗಳಿದ್ದರು, ಅದರ ಸಂಸ್ಥಾಪಕರಿದ್ದರು.
ಹೌದು ಹೌದು.
ಹಾಗೆ ಈಗ ಬಸವ ಧರ್ಮಕ್ಕೆ ಯಾರಾದರೂ ಒಂದು ಸಂಸ್ಥಾಪಕರು ಅಂತ ನೀವು ಹೇಳ್ತೀರಾ ಅಥವಾ ಇಲ್ವಾ? ಒಂದು ಆಚರಣೆಗೆ ಬಂತ ಧರ್ಮ ಅಂತ ಹೇಳ್ತೀರಾ?
ಇಲ್ಲಿ ಮೊದಲು ಈ ಧರ್ಮ ಇದು ಅನೇಕ ಹಂತ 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 ಬೆಳ್ಕೊಂಡು ಬಂದಿರತಕ್ಕಂಥದ್ದು. ಈಗ ಮೊದಲು ಮೂಲದಲ್ಲಿ ನಮ್ಮ ಭಾರತ ದೇಶದಲ್ಲಿ ಇದ್ದಿದ್ದು ಒಂದು ಸಂತತಿ, ಅದಕ್ಕೆ ನಾವು ಶೈವರು ಅಂತ ಹೇಳ್ತಾ ಇದ್ವಿ.
ಹೌದು, ಶೈವ ಸಂತತಿ.
ಶೈವ ಸಂತತಿ, ಶೈವರು. ಆ ಶೈವರು ಯಾರಪ್ಪ ಅಂತಂತಂದರೆ ದ್ರಾವಿಡರು.
ಹ್ಮ್
ಆ ದ್ರಾವಿಡರನ್ನು ಶೈವರು ಅಂತ ಯಾಕೆ ಕರೆದ್ರು ಅಂತಂದರೆ, ಅವರು ಆ ನಿರಾಕಾರ ಶಿವನನ್ನು ಮಾತ್ರ ಪೂಜೆ ಮಾಡ್ತಾಯಿದ್ರು.
ಹ್ಮ್
ಶಿವ ಶಿವ ಅಂತಂದರೆ ಪಾರ್ವತಿಪತಿ ಶಿವ ಅಲ್ಲ.
ಹ್ಮ್
ಅವಾಗಿಂದ ದ್ರಾವಿಡರು ಹುಟ್ಟಿದಂತಹ ಕಾಲ, ಈಗ ನಮ್ಮ ದೇಶದಲ್ಲಿ ನಡೆದಂತಹ ನಾಗರಿಕತೆ
ಸಿಂಧು ನಾಗರಿಕತೆ, ಮಹೇಂದ್ರ.
ಸಿಂಧೂ ನದಿ ನಾಗರಿಕತೆ. ಆ ಸಿಂಧೂ ನದಿ ನಾಗರಿಕತೆ ನಡೆದಾಗ ಪಾರ್ವತಿಪತಿ ಇಲ್ಲ, ಪಾರ್ವತಿಪತಿ ಕಥೆನೇ ಇಲ್ಲ ಅಲ್ಲಿ.
ಹ್ಮ್ ಹ್ಮ್
ಅವತ್ತಿಗಿನ್ನ ಕತೆ ಉಟ್ಕೊಂಡಿರಲೇ ಇಲ್ಲ.
ಹ್ಮ್ ಹ್ಮ್
ಅಲ್ಲಿ ಪಾರ್ವತಿನೂ ಇಲ್ಲ, ಪಾರ್ವತಿ ಪತಿನೂ ಇಲ್ಲ. ಇನ್ನು ಅವರೇ ಇಲ್ಲ ಅಂತಂದರೆ ಗಣಪತಿ ಅಥವಾ ಷಣ್ಮುಖ ಇವ್ರು ಯಾರೂ ಇಲ್ಲವೇ ಇಲ್ಲ.
ಅಂಥ ಕಾಲಘಟ್ಟ ಅದು. ಜನರಿಗೆ, ಈ ಶೈವರಿಗೆ ಅಂದರೆ ಈ ದ್ರಾವಿಡರಿಗೆ ಯಾವುದೋ ಒಂದು ಅಗೋಚರವಾದಂಥ ಶಕ್ತಿ ಈ ಜಗತ್ತನ್ನು ನಿಯಂತ್ರಿಸ್ತಾ ಇದೆ, ಈ ಜಗತ್ತನ್ನು ನಡೆಸ್ತಾ ಇದೆ. ಇದು ಯಾರೋ ಒಬ್ಬ ವ್ಯವಸ್ಥಾಪಕ ತುಂಬ ಒಳ್ಳೆ ವ್ಯವಸ್ಥೆಯಲ್ಲಿ ಈ ಜಗತ್ತನ್ನು ನಡೆಸ್ತಾ ಇದ್ದಾನೆ. ಸೂರ್ಯ ಪೂರ್ವದಲ್ಲಿ ಹುಟ್ಟುತ್ತಾನೆ, ಪಶ್ಚಿಮದಲ್ಲಿ ಮುಳುಗ್ತಾನೆ. ಆಯಾ ಕಾಲಘಟ್ಟಕ್ಕೆ ವಾತಾವರಣಗಳು ಬದಲಾಗ್ತವೆ, ಋತುಮಾನಗಳು ಬದಲಾಗ್ತವೆ.
ಮಳೆ ಗಾಳಿ ಎಲ್ಲ ಆಗುತ್ತೆ.
ಆ ಚಂದ್ರ ಅರ್ಧ ತಿಂಗಳಿಗೆ ಒಂದು ಥರ, ಇನ್ನು ಅರ್ಧ ತಿಂಗಳಿಗೆ ಒಂದು ಥರ, ಅಂದರೆ 15 ದಿನ 15 ದಿನಕ್ಕೆ ಚೇಂಜ್ ಆಗ್ತಾನೆ.
ಹಾಂ, ಹುಣ್ಣಿಮೆ ಅಮಾವಾಸ್ಯೆ.
ಇವೆಲ್ಲವೂ ಕೂಡ ಕ್ರಮಬದ್ಧವಾಗಿ ನಡೀತಾ ಇದೆ ಅಂತಂದರೆ ಯಾರೋ ಒಬ್ಬ ನಿರ್ವಾಹಕ ನಿರ್ವಹಣೆ ಮಾಡ್ತಾ ಇದ್ದಾನೆ. ಇದನ್ನು ಅಕ್ಕಮಹಾದೇವಿ ತುಂಬ ಚೆನ್ನಾಗಿ ಹೇಳ್ತಾರೆ.
ಹ್ಞೂ
ನೀನು ಆಡಿಸುವ ಗೊಂಬೆ ನಾನು, ಕೋಲ ತುದಿಯ ಕೋಡಗನಂತೆ. ಒಂದು ಕೋಲ್ ತಗೊಂಡು ಕೋತಿನ ಆಡಿಸ್ತಾ ಇರ್ತಾನೆ ನೋಡ್ರಿ, ಒಬ್ಬ ಕೋತಿನ ಆಡಿಸೋನು.
ಹೌದು. ಹ್ಞೂ ಹ್ಞೂ ಆಡ್ಸೋದು.
ಹಾಗೆ ನೀನು ಈ ಜಗತ್ತಿನ ನಿಯಂತ್ರಕ, ಯಂತ್ರವಾಹಕ ನೀನು. ಈ ಜಗತ್ತೇ ಅಂತಕ್ಕಂಥದ್ದೊಂದು ಯಂತ್ರ. ಆ ಯಂತ್ರವಾಹಕನಾದ ನೀನು, ಆ ಶಿವ, ನಿರಾಕಾರ ಶಿವ, ನೀನು ಈ ಜಗತ್ತನ್ನು ನಡೆಸ್ತಾ ಇದೀಯ ಅಂತ ಹೇಳಿ ಅಕ್ಕಮಹಾದೇವಿ ಭಾಳ ಚೆನ್ನಾಗಿ ಹೇಳ್ತಾರೆ.
ಹ್ಞೂ
BASAVANNA ನವರು ಕೂಡ ಹೇಳ್ತಾರೆ, ಎನ್ನ ಗುರು ಪರಮಗುರು ನೀವೇ ಕಂಡಯ್ಯ ಅಂತ ಹೇಳ್ತಾರೆ, ಎನ್ನ ಅಂತರಂಗದ ಜ್ಯೋತಿ ನೀವೇ ಕಂಡಯ್ಯ ಅಂತಾರೆ.
ಹೌದು ಹೌದು.
ಆ ದ್ರಾವಿಡರಿಗೆ ಯಾವುದೋ ಒಂದು ಶಕ್ತಿ ಈ ಜಗತ್ತನ್ನು ನಡೆಸ್ತಾ ಐತೆ ಅಂತ ಹೇಳಿಬಿಟ್ಟು ಅವರಿಗೆ ಗೋಚರ ಆದಾಗ ಅವರೇನು ಮಾಡ್ತಾರೆ, ಈ ಧ್ಯಾನದಲ್ಲಿ ಕುಳಿತು ಈ ಶರೀರವನ್ನು ಬಿಟ್ಟು ಆತ್ಮಸ್ವರೂಪಿಗಳಾಗಿ ಮೇಲೆ ಹೋದಾಗ ಅವರಿಗೆ ಮೂರು ಲೋಕಗಳು ಗೋಚರ ಆಗುತ್ತೆ.
ಹ್ಞೂ
ಸ್ವರ್ಗ, ಮರ್ತ್ಯ, ಪಾತಾಳ ಅಂತಕ್ಕಂಥ ಮೂರು ಲೋಕಗಳು.
ಹ್ಞೂ
ಮತ್ತು ಈ ಬ್ರಹ್ಮಾಂಡ ಗೋಳಾಕಾರವಾಗಿ ಕಾಣಿಸುತ್ತೆ ಅವರಿಗೆ, ಗೋಳಾಕಾರವಾಗಿ ಕಾಣಿಸುತ್ತೆ.
ಹ್ಞೂ
ಆವಾಗ ಅವ್ರೇನು ಮಾಡಿದ್ರು, ಈ ಗೋಳಾಕಾರವಾಗಿರ್ತಕ್ಕಂಥ ಈ ಲಿಂಗದ ರೂಪದಲ್ಲಿರ್ತಕ್ಕಂಥಲ್ಲ ಈ ಬ್ರಹ್ಮಾಂಡದಲ್ಲಿ ಮೂರು ಲೋಕಗಳಿದ್ದಾವೆ, ಸ್ವರ್ಗ, ಮರ್ತ್ಯ ಮತ್ತು ಪಾತಾಳ ಅಂತಕ್ಕಂಥದ್ದು. ಇದರಲ್ಲಿ ನಿರಾಕಾರ ಶಿವ ಬೆಳಕಿನ ರೂಪದಲ್ಲಿದ್ದಾನೆ,
ಹ್ಞೂ
ಬೆಳಕಿನ ರೂಪದಲ್ಲಿದ್ದಾನೆ ಅನ್ನುವಂಥ ಸತ್ಯವನ್ನು ಕಂಡುಕೊಂಡು ಇವರೇನು ಮಾಡಿದ್ರು, ಆ ಬ್ರಹ್ಮಾಂಡ ಹೆಂಗಿತ್ತು, ಲಿಂಗ ಥರ ಇತ್ತಲ್ಲ, ಅದನ್ನೇ ಒಂದು ಲಿಂಗ ಮಾಡ್ಕೊಂಬಿಟ್ರು ಇವರು.
ಅದನ್ನೇ ಲಿಂಗೋಧಾರಣೆ.
ಹಾಗೆ ಒಂದು ಲಿಂಗ ಮಾಡಿಕೊಂಡು ಅದನ್ನು ಪೂಜೆ ಮಾಡೋಕ್ಕೆ ಶುರು ಮಾಡಿದ್ರು. ಅದರಲ್ಲಿ ಶಿವನು ಹೆಂಗಿದ್ದಾನೆ, ಬೆಳಕಿನ ರೂಪದಲ್ಲಿದ್ದಾನೆ. ಆ ಬೆಳಕನ್ನು ಅದರಲ್ಲಿ ನೋಡ್ಲಿಕ್ಕೆ ಶುರು ಮಾಡಿದ್ರು ಇವರು.
ಹ್ಞೂ
ಅವಾಗೇನಾಯಿತು ಅಂತಂದರೆ ಅದು ಜ್ಯೋತಿ ಸ್ವರೂಪ ಆಯಿತು. ಜ್ಯೋತಿ ಪ್ಲಸ್ ಲಿಂಗ ಜ್ಯೋತಿರ್ಲಿಂಗ ಆಯಿತು.
ಜ್ಯೋತಿರ್ಲಿಂಗ ಆಯಿತು.
ಈ ರೀತಿ ಜ್ಯೋತಿರ್ಲಿಂಗಗಳ ರೂಪದಲ್ಲಿ ದ್ರಾವಿಡರು ಈ ದೇಶದಲ್ಲಿ ಅಂದರೆ ದೇವನನ್ನು ಕಂಡುಕೊಂಡ್ರು. ಇವರ ಸಂತತಿ ಹಾಗೇ ಬೆಳ್ಕೊಂಡು ಬಂತು. ಹಾಗೆ ಬೆಳ್ಕೊಂಡು ಬರ್ತಾ ಬರ್ತಾ ಬಹುದೇವೋಪಾಸನೆ ಪ್ರಾರಂಭ ಆಯಿತು. ಯಾರಿಂದ ಅಂತಂದರೆ ವೈಷ್ಣವರಿಂದ.
ಇಲ್ಲಿ ಒಂದು ಗೊಂದಲ ಬಂತು ನಿಮ್ಮಲ್ಲಿ. ಈಗ ಶೈವ ಸಂಸ್ಕೃತಿಯ ಕಾಲದಲ್ಲಿ ನಿರಾಕಾರ ಶಿವನನ್ನು ಅಥವಾ ಪೂಜೆ ಮಾಡ್ತಕ್ಕಂಥ ಪದ್ಧತಿ ಶುರುವಾಯಿತು ಅಂತ ಹೇಳಿದ್ರಿ.
ಹೌದು, ಲಿಂಗದ ರೂಪದಲ್ಲಿ, ಲಿಂಗದ ರೂಪದಲ್ಲಿ.
ಲಿಂಗದ ರೂಪದಲ್ಲಿ, ಅಂದರೆ ಬೆಳಕಿನ ಲಿಂಗದ ರೂಪದಲ್ಲಿ ಅಂತ ಪೂಜೆ ಮಾಡೋಕ್ಕೆ ಶುರು ಮಾಡಿದಾಗ ಏಕಾಏಕಿ ಏಕದೇವತಾರಾಧನೆ ಅಥವಾ ನಿರಾಕಾರ ಶಿವನನ್ನು ಪೂಜೆ ಮಾಡ್ತಕ್ಕಂಥ ಪದ್ಧತಿ ಶೈವರಿಂದ ಶುರುವಾಯಿತು ಅಂತ ಅಂದಾಗ ಅದರ ಮುಂದುವರಿದ ಭಾಗವಾಗಿ ಅದೇ ಕಂಟಿನ್ಯೂ ಆಗಬೇಕಾಯ್ತಲ್ಲ ಅಲ್ಲಿ.
ಹೌದು ಹೌದು, ಆಗಬೇಕಾಗಿತ್ತು. ಅದನ್ನೇ ನಾನು ಹೇಳಲಿಕ್ಕೆ ಬಂದೆ. ಆ ಒಂದು ಕಾಲಘಟ್ಟಕ್ಕೆ ಈ ವೈಷ್ಣವರು ನಮ್ಮ ದೇಶಕ್ಕೆ ಬರ್ತಾರೆ. ಅಂದರೆ ವಿಷ್ಣುವಿನ ಆರಾಧಕರು, ವಿಷ್ಣುವಿನ ಆರಾಧಕರು ಮತ್ತು ವಿಷ್ಣುವಿನ ಅವತಾರಗಳನ್ನು ಆರಾಧನೆ ಮಾಡುವಂಥವ್ರು.
ವಿಷ್ಣು ದಶಾವತಾರಗಳು.
ಈ ವಿಷ್ಣು ಅವತಾರಗಳು ಇವ್ರಿಗೆ ಎಲ್ಲಿ ಸಿಕ್ತು ಅಂತಂದರೆ ಕಥೆಯ ರೂಪದಲ್ಲಿ ವಿಷ್ಣು ಪುರಾಣ ಮತ್ತು ಗರುಡ ಪುರಾಣ ಮತ್ತು ಸ್ಕಂದ ಪುರಾಣದಲ್ಲಿ ಇವರಿಗೆ ಸಿಕ್ತು.
ಸಿಕ್ತು.
ಅದೊಂದು ಪುರಾಣಗಳ ಕಾಲ. ಅವರಿಗೆ ಒಬ್ಬ ಕಥಾನಾಯಕ ಸಿಕ್ಕಿದ್ರೆ ಅದನ್ನು ಕಥಾನಾಯಕನಾಗಿ ಬರ್ಕೊಂಡು ಹೋಗುವಂಥದ್ದು. ಆ ಕತೆ ಅವರ ಕಾಲಕ್ಕೆ ಪೂಜ್ಯತೆ ಅಲ್ಲದೇ ಇದ್ರೂ ಕೂಡ ಅವರ ನಂತರ ಕಾಲಘಟ್ಟಗಳು ಶತಮಾನಗಳು ಕಳೆದಂತೆ ಆ ಕಥಾನಾಯಕರನ್ನೇ ದೇವರುಗಳಾಗ್ಬಿಡ್ತಾರೆ. ಇವಾಗ ಹಾಗೆ ಆಗಿರೋದು. ಇವಾಗ ನಾವೇನು ದೇವತೆಗಳನ್ನು ನಮ್ಮ ದೇಶದಲ್ಲಿ ಪೂಜೆ ಮಾಡ್ತಾ ಇದ್ದೀವಲ್ಲ, ದೇವರು ಅಂತ ಹೇಳ್ಕೊಂಡು ಪೂಜೆ ಮಾಡ್ತಾ ಇದ್ದೀವಲ್ಲ, ಅವರೆಲ್ಲರೂ ಪುರಾಣದ ಕತೆಗಳ ಕಥಾನಾಯಕರು.
ಹೌದು.
ಆ ಅವತ್ತಿನ ಕಥಾನಾಯಕರು ಇವತ್ತಿನ ಪೂಜಕರು.
ದೇವರಾಗಿದ್ದಾರೆ.
ದೇವತೆಗಳವರು ದೇವರುಗಳು ಅಂದರೆ ಬರೆದ್ರು ಯಾರೋ ಒಬ್ಬರು ಕತೆ ಬರೆಯುವಂತಹ ಸಾಮರ್ಥ್ಯ ವಿದ್ವತ್ತು ಬಂದಾಗ ಮನುಷ್ಯ ಬರದೇ ಬರೀತಾನೆ.
ಹೌದು.
ಏನೂ ಇಲ್ದಿರೋ ಕಾಲದಲ್ಲಿ ಏನೂ ಇಲ್ಲ, ಬರೀ ಪಳೆಯುಳಿಕೆಗಳಷ್ಟೇ ಇತ್ತು. ಮನುಷ್ಯನಿಗೆ ಒಂದು ಪ್ರಜ್ಞೆಯ ಅರಿವು, ಒಂದು ಬರವಣಿಗೆ ಅಂತ ಬಂದ ಮೇಲೆ ಅವನು ಕಾವ್ಯ ಪ್ರಯೋಗ ಮತ್ತು ಗದ್ಯ ಪ್ರಯೋಗವನ್ನು ಶುರು ಮಾಡ್ತಾನೆ, ಪದ್ಯ ಪ್ರಯೋಗ ಶುರು ಮಾಡ್ತಾನೆ. ಹಾಗೆ ಪುರಾಣಗಳ ಕಾಲದಲ್ಲಿ ಅಂದರೆ ವೇದ, ಉಪನಿಷತ್ತು, ಆಗಮಗಳು, ನಂತರ ಪುರಾಣಗಳು ಬರ್ತಾವಲ್ಲ, ಹೀಗೆ ಪುರಾಣಗಳ ಕಾಲದಲ್ಲಿ ಕೆಲವರು ಚರಿತ್ರೆಕಾರರು, ಇತಿಹಾಸಕಾರರು ಉಟ್ಕೊಳ್ತಾರೆ, ಬರೆಯುವಂಥವ್ರು ಉಟ್ಕೊಳ್ತಾರೆ, ವಿದ್ವಾಂಸರು ಅಂತ ಹೇಳ್ತೀವಲ್ಲ, ಆ ವಿದ್ವಾಂಸರು ಉಟ್ಕೊಳ್ತಾರೆ.
ಹೌದು.
ಅವರು ಕತೆಗಳನ್ನು ಬರೆದ್ರು, ಅವೆಲ್ಲ ಪುರಾಣಗಳಾಯಿತು. ಪುರಾಣಗಳೆಲ್ಲ ಸತ್ಯ ಘಟನೆಗಳಲ್ಲ ಅಂತೇಳಿ ಪುರಾಣನೇ ಹೇಳುತ್ತೆ. ಪುರಾಣದಲ್ಲಿ ಬರುವಂಥದ್ದು ಸತ್ಯ ಘಟನೆಗಳಲ್ಲ ಅಂತ ಹೇಳಿ ಪುರಾಣಗಳೇ ಹೇಳಿದ್ರೂ ಕೂಡ ಅದು ಶತಮಾನಗಳು ಕಳೆದಂತೆ ಏನಾಯಿತು ಅಂತಂದರೆ ಮುಂದಿನ ಪೀಳಿಗೆಯವರಿಗೆ ಕಥಾನಾಯಕರೇನೇನೆ ದೇವರುಗಳಾಗ್ಬಿಟ್ರು.
ದೇವರಾಗಿದೆ.
ಈಗ ನಮ್ಮ ದೇಶದಲ್ಲಿ ಬಹುದೇವೋಪಾಸನೆ ಪ್ರಾರಂಭ ಆಗಿದ್ದು ಹೀಗೇನೆ.
ಹಾಂ ಸರ್, ಇವಾಗ ಶೈವ ಸಂಸ್ಕೃತಿಗೂ ನಂತರ ಬಂದಿರತಕ್ಕಂಥ
ಹಾಂ ಹಾಂ ಅದೇ ಬಹುದೇವೋಪಾಸನೆ ಅಂತ ಕೇಳಿದ್ರಲ್ಲ ನೀವು.
ಬಹುದೇವ. ಹೌದು.
ಹೀಗೆ ಶೈವರಲ್ಲಿ ಆ ಏಕದೇವ ಆರಾಧನೆ ಬರ್ತಾ ಇತ್ತಲ್ಲ, ಬಂದು ಹಾಗೆ ನಡ್ಕೊಂಡು ಬರ್ತಾ ಇತ್ತು. ಇಲ್ಲಿ ಈ ವೈಷ್ಣವರು ಬಂದಾಗ ಆ ವಿಷ್ಣು ಪುರಾಣ ಮತ್ತು ಗರುಡ ಪುರಾಣ ಮತ್ತು ಇದು ಸ್ಕಂದ ಪುರಾಣದಲ್ಲಿ ಬರುವಂತಹ ಪುರಾಣಗಳು ಆವಾಗ ಪ್ರಚಲಿತಕ್ಕೆ ಬಂದ್ಬಿಟ್ಟು, ಜನಸಾಮಾನ್ಯರು ಸ್ವಲ್ಪ ವಿದ್ವತ್ ಗೊತ್ತಿರ್ತಕ್ಕಂಥವ್ರು ಎಲ್ಲರೂ ಅದು ಓದ್ಲಿಕ್ಕೆ ಶುರು ಮಾಡಿದಾಗ ಅಲ್ಲಿ ಬಹುದೇವೋಪಾಸನೆ ಪ್ರಾರಂಭ ಆಯಿತು. ಒಂದು ವಿಷ್ಣುವಿನ ಎಲ್ಲ ಅವತಾರಗಳು, ಎಲ್ಲ ಅವತಾರಗಳಲ್ಲಿ ವಿಷ್ಣುವನ್ನು ಇವರು ತೊಗೊಂಡ್ರು, ಪೂಜೆಗೆ ತೊಗೊಂಡ್ರು, ಅವರ ಪತ್ನಿಯರನ್ನು ಕೂಡ ತೊಗೊಂಡ್ಬಿಟ್ರು, ಅವ್ರ ಮಕ್ಕಳನ್ನು ಕೂಡ ತೊಗೊಂಡ್ಬಿಟ್ರು.
ತಗೊಂಡು
ಈಗ ಬ್ರಹ್ಮ ಇದಾನಲ್ಲ, ಚತುರ್ಮುಖ ಬ್ರಹ್ಮ, ಅವನು ವಿಷ್ಣುವಿನ ಮಗ.
ಹ್ಮ್ ಹ್ಮ್
ವಿಷ್ಣುವಿನ ಮಗ ಚತುರ್ಮುಖ ಬ್ರಹ್ಮ.
ಬ್ರಹ್ಮನೇ ಜಗತ್ತನ್ನ ಸೃಷ್ಟಿ ಮಾಡ್ದ ಅಂತ ಹೇಳ್ತಾರೆ.
ಹಾಂ, ಈಗ ವಿಷ್ಣುವಿನ ನಾಭಿಯಲ್ಲಿ ಹುಟ್ಟಿ ಚತುರ್ಮುಖ ಬ್ರಹ್ಮ ಹುಟ್ಟುತ್ತಾನೆ.
ಇಲ್ಲಿ ವಿಷ್ಣು ಅಲ್ಲೇ ಹಾಂ
ನೀವು ನೋಡಿದಿರಿ ಫೋಟೋ.
ಅಲ್ಲ, ವಿಷ್ಣುವಿನ ನಾಭಿನಲ್ಲಿ ಬ್ರಹ್ಮನ ಸೃಷ್ಟಿ ಆಯಿತು ಅಂತಂದ್ರೆ, ಬ್ರಹ್ಮ ಹುಟ್ಟದ ಅಂತಂದ್ರೆ ಇಡೀ ಜಗತ್ತನ್ನ ಸೃಷ್ಟಿ ಮಾಡಿದವನು ಬ್ರಹ್ಮ ಬ್ರಹ್ಮ ಅನ್ನೋದು ಹೇಗೆ ಹೇಳಕ್ಕಾಗ?
ಹಾಂ, ಬ್ರಹ್ಮ, ಹೌದು, ಬ್ರಹ್ಮ ಅಂತ ಹೇಳ್ತಾರೆ. ಅಂದರೆ ಈ ಬ್ರಹ್ಮ ಅಲ್ಲ, ಅವನು ನಿರಾಕಾರ, ಆ ಶಿವನಿಗೆ ಬ್ರಹ್ಮ ಅಂತ ಹೇಳ್ತಾರೆ.
ಹಾಂ ಹಾಂ
ಅವನು ಸೃಷ್ಟಿಕರ್ತ. ನಮಗೆ ಕನ್ಫ್ಯೂಷನ್ ಮಾಡಿಕೊಂಡು ಇವನಿಗೇನೆ ನಾವು ಬ್ರಹ್ಮ, ಚತುರ್ಮುಖ ಬ್ರಹ್ಮ ಅಂತ ಹೇಳ್ತೀವಿ.
ಅಂತ ಹೇಳ್ತೀವಿ.
ಚತುರ್ಮುಖ ಬ್ರಹ್ಮ ವಿಷ್ಣುವಿನ ಮಗ. ಹೀಗಾಗಿ ಅಲ್ಲಿ ಬಹುದೇವೋಪಾಸನೆ ಈ ವೈಷ್ಣವರಲ್ಲಿ ಇದ್ದಿದ್ದನ್ನು ನೋಡಿ ಈ ಶೈವರು ಕಲ್ತ್ಕೊಂಡ್ರು.
ಹ್ಮ್
ಕಲ್ತ್ಕೊಂಡು ಅವರೇನು ಮಾಡಿದ್ರು, ಆ ಲಿಂಗಕ್ಕೆ, ಲಿಂಗ ಅದು ನಿರಾಕಾರ ಶಿವನ ಒಂದು ಸಾಕಾರ ಕುರುಹು ಅಂತ ಹೇಳಿ ಪೂಜೆ ಮಾಡ್ತಾ ಇದ್ರಲ್ಲ, ಅಂತಹ ಒಂದು ಲಿಂಗಕ್ಕೆ ಈ ಪುರಾಣದಲ್ಲಿ ಏನಾಯಿತು ಅಂತಂದರೆ ಶಿವಪುರಾಣಗಳನ್ನು ಬರೆದುಬಿಟ್ರು.
ಹ್ಮ್
ಹೆಂಗೆ ಸ್ಕಂದ ಪುರಾಣ, ವಿಷ್ಣು ಪುರಾಣ, ಇವೆಲ್ಲ ಗರುಡ ಪುರಾಣಗಳು ಬಂತಲ್ಲ, ಹಂಗೆ ಇವರು ಇವ್ರನ್ನ ನೋಡಿಕೊಂಡು ಅವರೂ ಕೂಡ ಶೈವರು ಕೂಡ ಶಿವಪುರಾಣ ಬರೆದುಬಿಟ್ಟು ಅಲ್ಲಿ ಪಾರ್ವತಿ ಪತಿಯನ್ನು ಶಿವನ ಸ್ಥಾನಕ್ಕೆ ತಂದುಬಿಟ್ರು.
ಹ್ಮ್
ಆ ನಿರಾಕಾರ ಶಿವನ ಸ್ಥಾನಕ್ಕೆ ಆ ಪಾರ್ವತಿ ಪತಿಯನ್ನು ತಂದು ಇಟ್ಬಿಟ್ಟು ಆ ಪಾರ್ವತಿ ಪತಿಯ ಮುಖವಾಡವನ್ನು ಲಿಂಗಕ್ಕೆ ಹಾಕಿಬಿಟ್ರು.
ಪಾರ್ವತಿ ಪತಿ ಅಂತ ಹಾಕಿದ್ರು.
ಲಿಂಗಕ್ಕೆ ಹಾಕಿದ ತಕ್ಷಣ ಆ ಶಕ್ತಿ ಸ್ವರೂಪದ ಲಿಂಗ ವ್ಯಕ್ತಿ ಸ್ವರೂಪ ತೊಗೊಂಡ್ಬಿಡ್ತು.
ಆಗ್ಬಿಡ್ತು, ಸ್ಥಾವರಲಿಂಗ ಹೋಗ್ಬಿಡ್ತು.
ಈ ಪಾಯಿಂಟನ್ನು ಜನಗಳು ಸ್ವಲ್ಪ ಅರ್ಥ ಮಾಡ್ಕೊಳ್ಬೇಕು.
ಹ್ಮ್
ಆ ಶಕ್ತಿ ರೂಪದ ಆ ಲಿಂಗಗಳೇನಾಯಿತು ಅಂತಂದರೆ, ಯಾವಾಗ ಪಾರ್ವತಿ ಪತಿಯ ಮುಖವಾಡವನ್ನು ಅದಕ್ಕೆ ಧಾರಣೆ ಮಾಡಿಬಿಟ್ರೋ ಆವಾಗ ವ್ಯಕ್ತಿ ರೂಪಕ್ಕೆ ಬಂದ್ಬಿಡ್ತು.
ಹ್ಮ್ ವ್ಯಕ್ತಿ ರೂಪ ಆಯ್ತು, ವ್ಯಕ್ತಿ ರೂಪ ಆಯಿತು.
ಇಲ್ಲಿ ವಿಷ್ಣುವು ಕೂಡ ವ್ಯಕ್ತಿ ಅಂದರೆ ವಿಷ್ಣು ಕೂಡ ವ್ಯಕ್ತಿ ಅಂದರೆ ಹುಟ್ಟು ಸಾವಿಗೆ ಒಳಗಾದವನು, ತಂದೆ ತಾಯಿ ಹೊಟ್ಟೆಲಿ ಹುಟ್ಟಿದವನು ವಿಷ್ಣು.
ಶಿವನು ಕೂಡ ಒಳಗಾದವನು. ಹೌದು.
ಅದೇ ರೀತಿ ಅಲ್ಲಿ ಇವರಿಗೆ ಪೈಪೋಟಿ ಕೊಡ್ಲಿಕ್ಕೆ ಹೋಗಿ ಆ ಲಿಂಗಗಳಿಗೆ ಆ ಪಾರ್ವತಿಪತಿ ಈಶ್ವರ ಅಥವಾ ಶಿವನ ಮುಖವಾಡ ಹಾಕಿದ ತಕ್ಷಣ ಆ ಬ್ರಹ್ಮಾಂಡ ಲಿಂಗ, ಅದು ಶಕ್ತಿಗತವಾದಂಥ ಲಿಂಗ ವ್ಯಕ್ತಿಗತ ಆಗೋಯ್ತು.
ಹ್ಮ್ ಆಯ್ತು. ಆಗ ಬಹುದೇವತಾರಾಧನೆ ಶುರುವಾಯಿತು
ಅವರಲ್ಲೂ ಬಹುದೇವೋಪಾಸನೆ ಸ್ಟಾರ್ಟ್ ಆಯಿತು.
ಇಲ್ಲಿ.
ಆಮೇಲೆ ಅಲ್ಲಿ ಆ ಶೈವ ಪರಂಪರೆಯಲ್ಲಿ ಬಂದಂತಹ ಕೆಲವು ಲೀಡರ್ಗಳು ಬರ್ತಾರೆ.
ಹ್ಮ್
ಅವರು ಹರ, ರುದ್ರ ಇವರೆಲ್ಲ ಆ ಪರಂಪರೆಯಲ್ಲಿ ಬರ್ತಕ್ಕಂಥ ಲೀಡ್ರುಗಳು ಅಷ್ಟೇ.
ಹ್ಮ್
ವೀರಭದ್ರ ಇವರೆಲ್ಲರೂ ಕೂಡ ದೇವರುಗಳಾಗ್ಬಿಡ್ತಾರೆ. ಶಂಕರ, ಪಾರ್ವತಿಪತಿ ಗಂಡನ ಹೆಸರು ನಿಜವಾಗ್ಲೂ ಅದು ಶಂಕರ ಅಂತಲೇ.
ಶಂಕರ.
ಆಮೇಲೆ ಅವನಿಗೆ ಇನ್ನೊಂದು ಹೆಸರು ಇಡ್ತಾರೆ, ಈಶ್ವರ ಅಂತ ಹೇಳ್ತಾರೆ. ಹೀಗೆ ಆ ಸಂಪ್ರದಾಯದಲ್ಲಿ ಬಂದಂತಹ ಆ ಲೀಡ್ರುಗಳಿಗೆ, ಶೈವ ಪರಂಪರೆಯಲ್ಲಿ ಬರ್ತಕ್ಕಂಥ ಆ ಲೀಡ್ರುಗಳ್ನು ಕೂಡ ಇವರು ದೇವ್ರು ಮಾಡಿಬಿಡ್ತಾರೆ. ಇವ್ರು ಹೆಂಗೆ ವಿಷ್ಣು ಅವತಾರಗಳನ್ನು ದೇವ್ರು ಮಾಡ್ಕೊಂಡು ಇವರೊಂದಷ್ಟು ಗುಡಿಗಳು ಕಟ್ಟಿದ್ರಲ್ಲ, ಅವ್ರು ನಿಮಗೆ ನಾವು ಕಡಿಮೆ ಅಂತ ಹೇಳಿ ಏಕದೇವೋಪಾಸರಾಗಿರ್ತಕ್ಕಂಥ ಈ ಶೈವರು ಅವರೂ ಸಹ ಗುಡಿಗಳನ್ನು ಕಟ್ಟೋದಕ್ಕೆ ಶುರು ಮಾಡ್ತಾರೆ.
ನಾನು ಕೇಳಿದ ಪ್ರಕಾರ ಶಂಕರ, ಶಿವ ಅಂದ್ರೆ ಬೇರೆ ಬೇರೆ ಹೆಸರುಗಳು.
ಶಿವನಲ್ಲ, ಶಂಕರ ಅವನ ಮೂಲ ಹೆಸರು. ಏನು ಮಾಡೋದು, ಎಲ್ಲ ಒಬ್ಬನಿಗೆ ತುಂಬಿಟ್ರೆ ಅಷ್ಟೇ. ಇವ್ರ ಕಾಲಘಟ್ಟದಲ್ಲಿ ಬಂದು ಹೋದಂತಹ ಶೈವರ ಲೀಡ್ರುಗಳು ಇವರೆಲ್ಲ. ಹರನು ಮೂಲಿಗನಾಗಿ ಅಂತ ನಮ್ಮ BASAVANNA ವರು ಒಂದು ವಚನ ಬರೀತಾರೆ. ಅಂದರೆ ಈ ಶೈವ ಧರ್ಮ ಯಾವಾಗ ಉಟ್ಕೊಳ್ತೋ, ಆ ಶಿವೋಪಾಸನೆ ಲಿಂಗೋಪಾಸನೆ ಯಾವಾಗ ಉಟ್ಕೊಳ್ತೋ ಆವಾಗ ಹರ ಅಂತ ಒಬ್ಬ ಉಟ್ಕೊಳ್ತಾನೆ.
ಹ್ಮ್
ಅವನು ಮೂಲ ಪುರುಷ, ಇದನ್ನು ರಕ್ಷಣೆ ಮಾಡಿ ಇದನ್ನು ಪಾಲನೆ ಮಾಡಿದಂಥವನು.
ಹ್ಮ್
ನೋಡಿ ಎಂಥ ವಿಪರ್ಯಾಸ ಅಂತಂದರೆ, ಪಾರ್ವತಿ ಪತಿಯಾಗಿರ್ತಕ್ಕಂಥ ಶಂಕರನು ಅವನು ಸ್ವಯಂ ಶಿವಭಕ್ತ, ಸ್ವಯಂ ಶಿವಭಕ್ತ, ಸ್ವಯಂ ಲಿಂಗಭಕ್ತ.
ಹ್ಮ್ ಹ್ಮ್
ಹಿಮಾಲಯ ತಪ್ಪಲಿನಲ್ಲಿ ಅವನು ಸಾಕಷ್ಟು ಲಿಂಗಗಳನ್ನು ಸ್ಥಾಪನೆ ಮಾಡಿದ್ದಾನೆ. ಲಿಂಗದ ಮುಂದೆ ತಪಸ್ಸು ಮಾಡೋಕ್ಕೆ ಕೂತ್ಕೊಂಡ್ರೆ ವರ್ಷಗಟ್ಟಲೆ ಎದ್ದೇಳ್ತಿರ್ಲಿಲ್ಲ,
ಹ್ಮ್ ಹ್ಮ್
ವರ್ಷಗಟ್ಟಲೆ ಎದ್ದೇಳ್ತಿರ್ಲಿಲ್ಲ. ಹೋಗಿ ಅವನು ಹೋಗಿ ಕರ್ಕೊಂಬರೋರು. ಅಲ್ಲಿ ಕಿನ್ನರರು, ಕಿಂಪುರುಷರು, ನಾಗ ಸಂತತಿಯವರು ಎಲ್ಲರೂ ಅಲ್ಲಿ ಬದುಕ್ತಾ ಇದ್ರು ಹಿಮಾಲಯದಲ್ಲಿ.
ಹ್ಮ್ ಹ್ಮ್. ಹೌದು.
ನಾಗರು ಅಂತ ಇವಾಗ ಕೆಲವರು ಈ ಬಟ್ಟೆ ಇಲ್ದಂಗೆ ನಾಗ ಸನ್ಯಾಸಿಗಳು ಹಾಗೆ ಅಂತೆಲ್ಲ ಇದ್ದಾರಲ್ಲ, ಅವರು ಆ ಸಂತತಿಯವರು.
ಹ್ಮ್. ಹಾಂ, ಹೌದೌದು. ನಾಗ ಸನ್ಯಾಸಿಗಳು.
ಅವರು ಬೂದಿ ಬಳ್ಕೊಂಡು ಮೈಗೆಲ್ಲ ಇರ್ತಾರಲ್ಲ, ಅವರೆಲ್ಲ ನಾಗ ಸಂತತಿಯವರು.
ಹ್ಮ್. ಹೌದು ಹೌದು ಹೌದು.
ಇವರಿಗೆಲ್ಲ ರಕ್ಷಣೆ ಕೊಟ್ಕೊಂಡು ಇದ್ದ ಈ ಪಾರ್ವತಿಪತಿ ಶಂಕರ ಇದ್ದ. ಅವನೇ ಒಬ್ಬ ಲಿಂಗ ಪೂಜಕ, ಅವನೇ ಒಬ್ಬ ತಪಸ್ವಿ,
ಹ್ಮ್.
ಅವನೇ ಒಬ್ಬ ಶಿವಭಕ್ತ. ಅಂಥವನಿಗೆ ನಾವು ದೇವ್ರ ಸ್ಥಾನ ಕೊಟ್ಬಿಟ್ಟು ನೀನೇ ಶಿವ ಅಂದ್ಬಿಟ್ರೆ ಎಷ್ಟು ಅಜ್ಞಾನ ನೋಡ್ರಿ ನಮ್ಮದು.
ದೇವರ ಸ್ಥಾನ ಕೊಡ್ತಾರೆ. ಅಜ್ಞಾನದ.
ಎಲ್ಲಿ ನಮ್ಮದು ನೋಡಿ ಪೂರ್ತಿ ಕೆಟ್ಟೇ ಹೋಯ್ತು. ಆ ಶಿವ ನಿರಾಕಾರ, ಆ ಶಿವತತ್ವ ಅದು ಕೆಟ್ಟೋಗಿ ಅದು ವ್ಯಕ್ತಿ ರೂಪ ತಗೊಂಡ್ಬಿಡ್ತು.
ಸರ್, ಇಲ್ಲೊಂದು ಗೊಂದಲ ಬರುತ್ತೆ. ಈಗ ಬಹುದೇವತಾರಾಧನೆ ಶುರು ಆಯಿತು ಅಂತ ಹೇಳಿದ್ರಿ. ವೈಷ್ಣವ ಸಂಸ್ಕೃತಿ ಬಂದಾಗ ಬಹುದೇವತಾರಾಧನೆ ಶುರು ಆಯಿತು ಅಂತ ಹೇಳಿದ್ರಿ.
ಹೌದು.
ಅಂದರೆ ನಮ್ಮ ಸಮಾಜ, ಮಾನವ ಸಮಾಜ ಯಾವುದೇ ಬದಲಾವಣೆಗೆ ಬೇಗ ಒಗ್ಗಲ್ಲ. ಅಲ್ಲಿ ಹೋರಾಟ ಆಗಬೇಕು ಅಥವಾ ಇನ್ನೊಂದೇನೋ ಬದಲಾವಣೆಗಳು ಆಗಬೇಕು.
ಅಲ್ಲ, ಅಸತ್ಯ ಬೇಗ ಅರ್ಥ ಆಗ್ಬಿಡ್ತದೆ ರೀ.
ಆದಾಗ ನನ್ನ
ಕನ್ಫ್ಯೂಷನ್ನು ಮತ್ತು ಅಸತ್ಯ ಬೇಗ ಅರ್ಥ ಆಗ್ಬಿಡ್ತದೆ. ಆದರೆ ಒರಿಜಿನಾಲಿಟಿ ಸತ್ಯ ಇದೆಯಲ್ಲ, ಅದು ಬೇಗ ತಲೆ ಒಳಗಡೆ ಹೋಗಲ್ಲ.
ನನ್ನ ಪ್ರಶ್ನೆ ಇಷ್ಟೇ ಅಂದರೆ, ಇವಾಗ BASAVANNA ನವರು ಏಕದೇವತಾರಾಧನೆಯನ್ನು ಪ್ರೋತ್ಸಾಹ ಮಾಡಿದ್ರು.
ಹೌದು, ಹಾಂ, ಅವರೇನು ಮಾಡಲಿಲ್ಲ, ಅದು ಹಿಂದೆ ಇದ್ದಿದ್ದನ್ನೇ ಮತ್ತೆ ನಮ್ಮ ನೆನಪಿಗೆ ತಂದರು.
ಯಾವ ಅಲ್ಲ ಯಾವ ಅಲ್ಲ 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 ಅದು ಅಲ್ಲ, ಯಾವ ಕಾಲಘಟ್ಟದಲ್ಲಿ ಮಾಡಿದ್ರು ಅಂತಂದ್ರೆ ಅವರು ವೈಷ್ಣವ ಸಂಸ್ಕೃತಿಯಿಂದ ಬಹುದೇವತಾರಾಧನೆಗೆ ಉತ್ತೇಜನ ಸಿಗ್ತಕ್ಕಂಥ ಸಂದರ್ಭದಲ್ಲಿ ಅವರು ಏಕದೇವತಾರಾಧನೆ ಮಾಡಬೇಕು ಅನ್ನೋ ಒಂದು ಬದಲಾವಣೆ ತರಕ್ಕೆ ಪ್ರಯತ್ನ ಪಟ್ಟರು.
ಹ್ಞೂ ಹ್ಞೂ ಹೌದು, ನಾವು ಏನು ಮರ್ತಿದ್ವಲ್ಲ, ಒಬ್ಬನೇ ದೇವರು, ಅವನು ನಿರಾಕಾರ ಶಿವ ಅನ್ನುವಂತಹ ಈ ಶೈವರ ಪದ್ಧತಿ, ಹಳೆಯ ಪದ್ಧತಿ ಏನಿತ್ತಲ್ಲ, ಮೂಲದಲ್ಲಿ ಏನಿತ್ತಲ್ಲ, ಅದನ್ನೇ BASAVANNAನವರು 12ನೇ ಶತಮಾನದಲ್ಲಿ ತಂದರು.
ಅದನ್ನು ನೆನಪಿಸಿದ್ರು ಅಂತ ಹೇಳಿ. ಹಾಂ ಸರ್.
ತಂದಾಗ ಏನಾಗಿತ್ತು ಅಂತಂದರೆ, ಅವರು ಈ ದೇವಸ್ಥಾನದಲ್ಲಿದ್ದಂತಹ ಲಿಂಗಗಳನ್ನು ಆ ಕಾಲಘಟ್ಟಕ್ಕೆ ಎಲ್ಲರೂ ಪಾರ್ವತಿಪತಿ ಅಂತ ತಿಳ್ಕೊಂಡಿದ್ರಿಂದ ಏನು ಮಾಡಿಬಿಟ್ರು ಅಂತಂದರೆ, ಅದನ್ನು ಹೊರತುಪಡಿಸ್ಬಿಟ್ಟು ಅವರು ಅದೇ ಲಿಂಗವನ್ನು ಕೈಗೆ ಕೊಟ್ಟರು.
ಹ್ಞೂ.